ವ್ಯವಸ್ಥಿತವಾದ ರೀತಿಯಲ್ಲಿ ಎಲ್ಲವನ್ನು ಸಮತೋಲನದಿಂದ ರಸ ಜ್ಞಾನದಿಂದ ಮಿಕ್ಸ್ ಮಾಡಿದರೆ ಅದ್ಭುತವಾದಂಥ ನಳಪಾಕ ರಸಪಾಕದಂತೆ ಈ ಪುಸ್ತಕ ಇವತ್ತು ಹೊರಹೊಮ್ತಾ ಇದೆ. ಅದನ್ನು ನೀವೆಲ್ಲ ಕನ್ನಡಿಗರು, ಕನ್ನಡ ಮಾತೆಯ ಹೆಮ್ಮೆಯ ಮಕ್ಕಳು, ಕನ್ನಡಿಗರು ಹೆಮ್ಮೆ ಪಡೋದು ಭಾಳಷ್ಟು ವಿಷಯ ಇದೆ. ಇಂಗ್ಲೀಷ್ ಯಾವುದೇ ದೊಡ್ಡ ಭಾಷೆ ಇರಲಿ, ಇನ್ನಿತರ ಭಾರತೀಯ ಭಾಷೆಗಳ ಗೌರವದ ಜೊತೆಗೆ ಕನ್ನಡದ ಹೆಮ್ಮೆಯನ್ನು ಕಾಪಾಡಿದಂಥ ಹಲವಾರು ಶ್ರೇಷ್ಠ ಕವಿಗಳಲ್ಲಿ DVG ಅವರು ಕೂಡ ಅಗ್ರಗಣ್ಯರು ಅನ್ನೋದನ್ನು ನಾವು ಯಾವಾಗಿದ್ರೂ ನೆನಪಿಟ್ಕೋಬೇಕು, ಹೆಮ್ಮೆಯಿಂದ ಸ್ಮರಿಸಬೇಕು. ದೇವತೆಗಳು ಕೂಡ ಇವರನ್ನು ನೋಡಿ ನಾಚಬೇಕು, ನಾವು ಭಾಳ ದಡ್ರಿದ್ದೇವೆ ಅಂತ. ಅಂಥ ವ್ಯಕ್ತಿಗಳನ್ನು ನಿರ್ಮಾಣ ಮಾಡಿಕೊಟ್ಟಂಥ ಭವ್ಯ ಭಾರತೀಯ ಆರ್ಯ ಋಷಿಗಳ ಜ್ಞಾನ ಸಂಪತ್ತಿನ ವಾರಸುದಾರರು ನಾವೆಲ್ಲರೂ ಇದ್ದೇವೆ. ಜಗತ್ತಿನ ವಿಹಂಗಮವಾದಂಥ ಈ ದೃಶ್ಯವನ್ನು ನೋಡ್ತಾ ಕಲಿತಾ ಪ್ರತಿಯೊಬ್ಬರಿಂದ ಪ್ರತಿಯೊಂದರಿಂದ ಕಲಿತ DVG ಅವರ ಜೀವನ ಅದ್ಭುತವಾದದ್ದು. ಅವರ ಜೀವನದ ಪೂರ್ಣವಾದಂಥ ಆ ವೇದ ವೇದಾಂತದ ಗಹನವಾದ ತತ್ವಗಳನ್ನು ಕಗ್ಗದಲ್ಲಿ ಹಿಡಿದಿಟ್ಟದ್ದಲ್ಲದೇ ಅದನ್ನು ಇವತ್ತು ಕನ್ನಡ ನಾಡಿನ ಒಂದು ಹೆಮ್ಮೆಯ ಪುಸ್ತಕವಾಗಿ ನಮ್ಮೆಲ್ಲರ ಮಧ್ಯೆ ಇದೆ. ಇದು ಕಗ್ಗದ ಪ್ರಚಾರ, ವೇದದ ಪ್ರಚಾರ, ಋಷಿ ಋಣ, ಇಲ್ಲಿ ಗೋ ಸೇವೆ ಮತ್ತು ಕನ್ನಡದ ಈ ಭುವನೇಶ್ವರಿಯ ಸೇವೆ ಎಲ್ಲವೂ ಒಟ್ಟಿಗೆ ಸೇರ್ಕೊಂಡು ಬಂದಿದೆ ಇಲ್ಲಿ. ಭಾರತೀಯ ಋಷಿಗಳ ಯೋಗ, ಆಯುರ್ವೇದ, ಪ್ರಕೃತಿ ಸೇವೆ, ವಿವೇಕಾನಂದರ ರಾಯಭಾರಿಗಳಂತೆ ನೀವು ಮಾಡ್ತಾ ಇರುವಂಥ ಕಾರ್ಯವನ್ನು ನಾನು ಬಹಳ ಮನಸಾರೆ ಕೊಂಡಾಡಿದೆ. ನೀವು ನೋಡಿ, ಕೈ ತೊಳ್ಕೊಂಡು ಮುಟ್ಟುವಂಥ ಪುಸ್ತಕ, ಮುಟ್ಟಿ ಆದ್ಮೇಲೆ ಕೈ ತೊಳ್ಕೊಳ್ಳುವಂಥ ಪುಸ್ತಕ, ಏನೇನು ಭಾಷೆಗಳು ಬಳಸ್ತಾ ಇದ್ದಾರೋ. ಗಣಪತಿ ಪೂಜೆ ಮಾಡಬೇಡಿ ಅಂತ ಹೇಳ್ತಾರೆ. ಯಾರಿಗೇನು ಇವತ್ತು ನನಗೇನು ಅನಿಸ್ತಾ ಇದೆ ಅಂದರೆ, ಹುಚ್ಚರ ಸಂತೆ, ಬಾಯಿಗೆ ಬಂದವರು ಬಾಯಿಗೆ ಬಂದಂತೆ ಮಾತಾಡ್ತಾ ಇರೋದೇ ಭಾಳ ಜೋರು ಜೋರಾಗಿ ಬಾಯಿಗೆ ಬಂದಂತೆ ಮನಸ್ಸಿಗೆ ತೋಚಿದ್ದನ್ನು ಮಾತಾಡೋರು ಬಹಳ ದೊಡ್ಡ ವಿದ್ವಾಂಸರಂತೆ ಕಾಣುವಂಥ ಕಲಿಯುಗ ಇದು. ತಪಸ್ವಿಗಳು ಎಲ್ಲೋ ಮೂಲೆಯಲ್ಲಿ ತೆಪ್ಪಗಾಗಿ ತಲೆ ಎತ್ತಿದರೆ ಅವ್ರ ತಲೆ ಎತ್ತೋದು ಕಷ್ಟ ಆಗಿ ಹೋಗ್ಬಿಟ್ಟಿದೆ. ಜ್ಞಾನಿಗಳು, ತಪಸ್ವಿಗಳು, ಸಾಧುಗಳು, ಸಜ್ಜನರು ಇಂಥ ಕಲಿ ಪ್ರಭಾವದಲ್ಲಿ ಕಲಿ ಪ್ರಭಾವವನ್ನು ಹದ್ದು ಬಸ್ತಲ್ಲಿಡುವಂಥ ಸಾತ್ವಿಕ ಶಕ್ತಿಗಳು, ನಿಮ್ಮಂಥ ಶಕ್ತಿಗಳು ಜೋರಾಗಬೇಕು. ನಿಮಗೆ ಬೆಂಬಲವಾಗಿ ನಿಂತಿರುವಂಥ ಸಹಸ್ರಾರು ದಿವ್ಯಾತ್ಮ ಚೇತನರು ಇಲ್ಲಿ ಸೇರಿದ್ದಾರೆ. ಪ್ರತಿಯೊಬ್ಬರಿಗೂ ಕೂಡ ಭಾರತೀಯರ ಭವ್ಯ ಆಧ್ಯಾತ್ಮಿಕ ಸಂಪತ್ತಿನ ಅರಿವಾಗಬೇಕು. ನಾವಿದರ ಶ್ರೇಷ್ಠ ಪ್ರಜೆಗಳು, ಇದರ ವಾರಸುದಾರರು, ಇದು ನಮ್ಮ ನಿಜವಾದ ಆಸ್ತಿ.